Hi, hello friends, welcome to our channel.
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟು ಮ್ಯಾಜಿಕ್ ಸರ್ಕಲ್ ಕ್ರಿಯೇಟ್ ಮಾಡ್ಕೋಬೇಕು. ಮ್ಯಾಜಿಕ್ ಸರ್ಕಲ್ ಕ್ರಿಯೇಟ್ ಮಾಡೋದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಷ್ಟೇ ನೋಡಿ, ಮ್ಯಾಜಿಕ್ ಸರ್ಕಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು 3 ಚೈನ್ಸ್ ಹಾಕೋಬೇಕು. 3 ಚೈನ್ಸ್ ಹಾಕೊಂಡ್ಬಿಟ್ಟು ಈ ಸರ್ಕಲಲ್ಲಿ ನಾವು 12 ಡಬಲ್ ಕ್ರೋಶನ ಹಾಕ್ತಾ ಹೋಗಬೇಕು. 1, ಸಾರಿ, 15 ಹಾಕಬೇಕು ಡಬಲ್ ಕ್ರೋಶನ. 2, 3, 4, ನೋಡಿ 1 2 3 4 5 ಆಯಿತು. ಇದೇ ರೀತಿ ಇನ್ನು 10 ಡಬಲ್ ಕ್ರೋಶನ ಹಾಕ್ಕೊಳ್ಳಿ. ನೋಡಿ, ಈಗ 15 ಕಂಪ್ಲೀಟ್ ಆಯಿತು. ಕೌಂಟ್ ಮಾಡೋಣ. 1 2 3 4 5 6 7 8 9 10 11 12 13 14 15. 15 ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಬೇರೆ ದಾರ ಯೂಸ್ ಮಾಡಬೇಕು. ಇದನ್ನು ಇಲ್ಲಿಗೆ ಕಂಪ್ಲೀಟ್ ಸರ್ಕಲ್ ಆಗಿ ಮಾಡಿಕೊಂಡು ಸ್ಲಿಪ್ ಸ್ಟಿಚ್ ಮೂಲಕ ಇದನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಇಷ್ಟೇ. ಈಗ ಇದು ಇಲ್ಲಿಗೆ ಮುಗೀತು. ಈಗ ನೆಕ್ಸ್ಟ್ ಬೇರೆ ದಾರನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ನಾನು ಈ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಬಂದಿದ್ದ ಕಲರ್ನ ನೀವು ಹಾಕ್ಕೊಳ್ಬೋದು. ಇಲ್ಲಿ ನಾನು ಫಸ್ಟಿಗೆ 4 ಚೈನ್ಸ್ನ ಹಾಕೋತಿದ್ದೀನಿ. 1 2 3 4. ನಾಲ್ಕಾದಮೇಲೆ ಇಲ್ಲಿ ನಾನು ಒಂದು ತ್ರಿಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ ನೆಕ್ಸ್ಟ್ ಚೈನ್ಗೆ. ನೋಡಿ, ಈ ರೀತಿ ಹೋಲು ಫಾರ್ಮ್ ಆಗುತ್ತೆ. ಇದರಲ್ಲಿ ಈಗ ನಾವು 12 ಡಬಲ್ ಕ್ರೋಶನ ಹಾಕ್ಕೋಬೇಕು. 1 2 3 4 5 6 7 8 9 10 11 12 ಆಯಿತು ನೋಡಿ. ಈ ರೀತಿ ಕಾಣಿಸ್ಬೇಕದು. ಈಗ ನೆಕ್ಸ್ಟು ಅದನ್ನು ನೆಕ್ಸ್ಟ್ ಚೈನ್ಗೆ ಈ ರೀತಿ ಸ್ಲಿಪ್ not ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಮತ್ತೆ 4 ಚೈನ್ ಹಾಕ್ಕೋಬೇಕು. 1 2 3 4. ಈಗ ಮತ್ತೆ ತ್ರಿಬಲ್ ಕ್ರೋಶ ಹಾಕ್ಕೋಬೇಕು. ಇದರಲ್ಲಿ ಮತ್ತೆ 12 ಡಬಲ್ ಕ್ರೋಶ ಹಾಕ್ಕೋಬೇಕು. 2 3 4 5 6 7 8. ನೋಡಿ, ಈ ರೀತಿ ಮುಂದೆ ಬಂದಾಗ ಇದನ್ನು ಹಿಂಗೆ ಹಿಂದಕ್ಕೆ ಸಾಗಿಸಿದ್ರೆ ಇವು ಎಲ್ಲ ಕ್ರೋಶಗಳು ಹಿಂದಕ್ಕೆ ಹೋಗುತ್ತೆ. 9 10 11 12. ಈಗ 12 ಆದಮೇಲೆ ನೆಕ್ಸ್ಟ್ ಇದಕ್ಕೆ ಸ್ಲಿಪ್ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಇಷ್ಟೇ. ಈ ರೀತಿ ಕಾಣಿಸ್ಬೇಕದು. ಈಗ ಸುತ್ತಲೂ ಇದೇ ರೀತಿ ಹಾಕ್ಕೊಂಡು ಬನ್ನಿ. ನಾ ಕೊನೆದಿರುವಾಗ ತೋರಿಸ್ತೀನಿ ನಿಮಗೆ, ಇಲ್ಲ ಅಂತಂದರೆ ವೀಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ. ಈ ರೀತಿ ಆಯಿತು. 1 2 3 4 5 6 7 ಆಯಿತು. ಇನ್ನೂ ಒಂದು ಹಾಕೋದಿದೆ, ಈಗ ಹಾಕಿ ತೋರಿಸ್ತೀನಿ. ಈ ರೀತಿ ರೆಡಿ ಆಗಬೇಕದು ಫ್ಲವರು. ಇನ್ನು ಇಲ್ಲಿ 2 ಇದನ್ನ ಹಿಡ್ಕೊಂಡು 3 ಚೈನ್ಸ್ ಗ್ಯಾಪ್ ಇದೆ. ಇಲ್ಲಿ ಇನ್ನೊಂದು ಪೆಟಲ್ ಬರುತ್ತೆ. 1 2 3 4. ಈಗ ಮತ್ತೆ 12 ಡಬಲ್ ಕ್ರೋಶ.
ಈಗ 12 ಹಾಕ್ಕೊಂಡೆ. ಈಗ ನೆಕ್ಸ್ಟು ಇಲ್ಲಿ ಒಂದು ನಾವು ಸ್ಲಿಪ್ ಸ್ಟಿಚ್ ಹಾಕ್ಕೊಂಬಿಟ್ರೆ ಇದು ಫ್ಲವರ್ ಬಂದ್ಬಿಟ್ಟು ಮುಗೀತು. ಬಂದ್ಬಿಟ್ಟು ಈ ರೀತಿ ಕಾಣಿಸುತ್ತೆ. ಎಷ್ಟು ಸುಂದರವಾಗಿ ಕಾಣಿಸ್ತದೆ ಅಲ್ವಾ? ಈ ರೀತಿ ರೆಡಿ ಆಯಿತು ನಮ್ಮ ಫ್ಲವರ್ ನೋಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೀಲಿಕ್ಕೆ ಹೋಗಬೇಡಿ. ಬಾಯ್ ಬಾಯ್, ಮತ್ತೆ ಇಂಥದ್ದೇ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
Thanks for watching.